ಇಲ್ಲಿ ಕೋಲಾರ ಜಿಲ್ಲೆ ಕ್ರಾಂತಿಕಾರಿ ಜಿಲ್ಲೆ. ಕೋಲಾರ ಜಿಲ್ಲೆ ಕ್ರಾಂತಿಕಾರಿ ಅಂದ್ರೆ ಮುಳಬಾಗಿಲು ಅವ್ರ ತಾತ ಇದ್ದಂಗೆ ಲೆಕ್ಕ ನನ್ನ ಮನಸ್ಸಿಗೆ. ಕಾರಣ ಏನಪ್ಪಾ ಅಂದ್ರೆ ಮುಳಬಾಗಲ್ ಜಿಲ್ಲೆ, ಮುಳಬಾಗಲ್ ತಾಲೂಕಿನಲ್ಲೇ ಡಿ ಎಸ್ ಎಸ್ ಅನ್ನೋ ಒಂದು ಸಂಘ ಉದ್ಭವ ಆಗಿದ್ದು ಮುಳಬಾಗಲ್ ತಾಲೂಕಿನಲ್ಲಿ. ಮತ್ತೆ ನಾವೆಲ್ಲ ಕೇಳಿಸ್ಕೊಳ್ತಾ ಇರ್ಬೇಕು ಆವಾಗಲಿಂದ ನಮ್ಮ ಗೊಡುಗು ಮಾಸ್ಟ್ರು, ಯಾಕಂದ್ರೆ ಸೀನಿಯರ್ ಆಗಿದ್ದಾರೆ, ಸ್ವಲ್ಪ ವಯಸ್ಸಾಗಿದೆ, ಎಲ್ಲೋದ್ರೂ ಬೇಕಾದ್ರೆ ಪೆನ್ನು ಊಟನ ಪಕ್ಕಕ್ಕಿಡ್ತಾರೆ, ಗೊಡುಗು ಮಾತ್ರ ಹಿಂಗೆ ಹಾಕೊಂಡಿರ್ತಾರೆ. ಅಂದ್ರೆ ಗೊಡುಗು ಮೇಷ್ಟ್ರು ಅಂತ ಅವ್ರು ಕೂಡ ಅವ್ರ ಓಡಾಟನು ತುಂಬಾ ಜಾಸ್ತಿ ಇದೆ. ಅವರ ಒಂದು ಸಲಹೆಗಳನ್ನು ಪಡೆಯಿರಿ. ಈಗಿರ್ತಕ್ಕಂಥ ನಮ್ಮ ಕಿರಿಯರು ಏನಾದ್ರೂ ಗೊತ್ತಿರೋದು ಕೆಲಸ ಮಾಡ್ಬೇಕು ಅಂತ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಹೇಳಿದ್ರು. ಎರಡು ಪಾಯಿಂಟ್ಗಳನ್ನು ಕೂಡ ನಾವು ಈಗಾಗಲೇ ಆ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಮಧ್ಯದಲ್ಲಿ ಒಂದು ಒಂದು ಗೋಪುರ, ಆ ಗೋಪುರದಲ್ಲಿ ಯಾರನ್ನ ಇಟ್ಟಿದ್ದಾರೆ ನೋಡಿದ್ರಾ? ಮಹಾರಾಜರನ್ನ ಇಟ್ಟಿದ್ದಾರಪ್ಪ. ಅದೇ ತರ ಈಗ ಅಂಬೇಡ್ಕರ್ ಸರ್ಕಲ್ ಅನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಶಾಸಕರ ಗಮನಕ್ಕೆ ಬಂದಿದೆ. ಆದ್ಮೇಲೆ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಹೇಳಿದ್ರು, ಅಂಬೇಡ್ಕರ್ ದೊಡ್ಡ ಬಜಾರ್ ಅಂತ ಇದ್ದಿದ್ದು ಅಂಬೇಡ್ಕರ್ ಬ ಬೀದಿ ಅಂತ ನಾಮಕರಣ ಆಗಿರೋದು ನಿಜಾನೇ, ನಮ್ಮ ಗುಡುಗ್ಮೇಶ್ ಹೇಳ್ತಾ ಇರೋದು ನಿಜಾನೇ. ಅದು ನಗಿಸೋಣ ಅಂತ ಹೇಳಿದೆ. ಆಯ್ತು ಇರ್ಲಿ, ನಾನೇನಾದ್ರೂ ಯದ್ವಾ ತದ್ವಾಗಿ ಮಾತಾಡಿದ್ರೆ ದಯವಿಟ್ಟು ಮೊದಲನೇದಾಗಿ ಕ್ಷಮೆ ಇರಲಿ. ಈಗ ವೇದಿಕೆಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, ಅಂದ್ರೆ ಅವ್ರ ವಿಚಾರ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವ್ರು ನಮ್ಗೆ ಕೊಟ್ಟಿರೋದು ಎರಡು ನಿಮಿಷನ ಐದು ನಿಮಿಷನ ಸಾ,
ಎರಡು ನಿಮಿಷ ಎರಡು ನಿಮಿಷ ಸೋಮಣ್ಣ, ಒಂದು ನಿಮಿಷ ಸೋಮಣ್ಣ.
ಆ ಕಡೆ ಕಿನ್ಬಿಡಿ ಕಿನ್ಬಿಡಿ.
ಯಾಕಂದ್ರೆ ಹೆಚ್ಚಾಗಿ ಹೇಳಕ್ ಹೋಗಲ್ಲ. ಇಡೀ ತಾಲೂಕಿಂದ ಹಿಡಿದು ಜಿಲ್ಲೆಯಿಂದ ರಾಜ್ಯದವರೆಗೂ ಅವರ ಅವರ ಒಂದು ಶ್ರಮ ವಿಧಾನಸೌಧದಲ್ಲಿ ಏನಿದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ.
ಮೊನ್ನೆ ಟಿ ವಿಯಲ್ಲಿ.
ಎಲ್ಲರೂ ಇವಾಗ ಮುಳಬಾಗಲ್ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಶಾಸಕರು ಮುಳಬಾಗಲ್ ತಾಲೂಕು ಕಡೆ ನೋಡ್ತಾ ಇದ್ದಾರೆ, ಇನ್ನೂರ ಇಪ್ಪತ್ನಾಲ್ಕು ಜನ ನೋಡ್ತಾ ಇದ್ದಾರೆ. ಅದರಿಂದ ಅವ್ರ ಬಗ್ಗೆ ಹೆಚ್ಚಿಗೆ ನಾನು ಹೇಳಕ್ ಹೋಗಲ್ಲ. ಆದರೂ ಕೂಡ ಮಾನ್ಯ ಶಾಸಕರು ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೇಡಮ್ನವರೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸರ್ವೇಶ್ ಸರ್ ಅವರೇ ಹಾಗೂ ಎಪ್ಪತ್ನಾಲ್ಕು ಸಾವಿರ ಜನಕ್ಕೆ ಒಳ್ಳೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಸ್ವಚ್ಛತೆಯಲ್ಲಿ ಹೆಚ್ಚಿಗೆ ಗಮನ ಹರಿಸಿ ರಾತ್ರಿ ಹಗಲು ಫೋನ್ಗಳು ರಿಸೀವ್ ಮಾಡಿ ಈ ಥರ ಈ ಥರ ಅಂತ ಹೇಳಿ ನಮ್ಮ ನಗರಕ್ಕೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ಕಮಿಷನರ್ ಆಗಿ ಬಂದಿರತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ಮಿತ್ರರಾಗಿರ್ತಕ್ಕಂಥ ಮುನಿರಾಜು ಆದ ಕೌನ್ಸಿಲರ್ ಮುನಿರಾಜ್ ಅವರೇ ಹಾಗೂ ನಮ್ಮ ಬೇಡ್ ನಾರಾಯಣಸ್ವಾಮಿ ಅವರೇ, ಎಲ್ಲ ನನ್ನ ಅಂಬೇಡ್ಕರ್ ಬಳಗದವರೇ, ಹೆಸರು ಹೇಳೋದು ಬೇಡ, ಲೇಟ್ ಆಗುತ್ತೆ. ವಿಚಾರಗಳೇನಪ್ಪ ಅಂದ್ರೆ ಎಲ್ಲರೂ ಕೂಡ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಲಹೆಗಳನ್ನು ನೀಡಿದ್ದೀರಾ. ಆ ಸಲಹೆಗಳು ಎಂಥದಪ್ಪ ಅಂದ್ರೆ ನಾವು ಗಂಭೀರವಾಗಿ ಅದನ್ನು ತಗೋಬೇಕಾಗತ್ತೆ. ಆ ಒಂದು ಸಲಹೆಗಳು ಮುತ್ತು ರತ್ನಗಳಂತ ತರ ನನಗನ್ನಿಸ್ತಾ ಇದೆ, ಒಳ್ಳೆ ಸಲಹೆಗಳು. ಅದನ್ನು ಸಲಹೆಗಳು ನಮ್ಮ ಶಾಸಕರು, ಮಾನ್ಯ ದಂಡಾಧಿಕಾರಿಗಳು, ನಮ್ಮ ಪೌರಾಯುಕ್ತರು ಹಾಗೂ ನಮ್ಮ ಇವರ ಗಮನಕ್ಕೆಲ್ಲ ಬರ್ತಾ ಇದೆ. ಅವರು ನಮಗಿಂತ ಹೆಚ್ಚಾಗಿ ವಿದ್ಯಾವಂತರಲ್ಲ, ಅವರು ಈಗಾಗಲೇ ಅವರು ರೆಡಿ ಮಾಡ್ಕೊಂಡಿರ್ತಾರೆ ಪ್ಲಾನ್ ಏನು ಅಂತ. ಆದರೂ ಕೂಡ ನಿಮ್ಮ ಎಲ್ಲ ಸಲಹೆಗಳಿಗೂ ನಾನು ಮನಸ್ಫೂರ್ತಿಯಾಗಿ ನಾನು ಸ್ಪಂದಿಸ್ತಾ ಇದ್ದೀನಿ. ಈಗ ಏನಪ್ಪಾ ಅಂದ್ರೆ ಇಲ್ಲಿ ಕೋಲಾರ ಜಿಲ್ಲೆ ಕ್ರಾಂತಿಕಾರಿ ಜಿಲ್ಲೆ. ಕೋಲಾರ ಜಿಲ್ಲೆ ಕ್ರಾಂತಿಕಾರಿ ಅಂದ್ರೆ ಮುಳಬಾಗಿಲು ಅವ್ರ ತಾತ ಇದ್ದಂಗೆ ಲೆಕ್ಕ ನನ್ನ ಮನಸ್ಸಿಗೆ. ಕಾರಣ ಏನಪ್ಪಾ ಅಂದ್ರೆ ಮುಳಬಾಗಲ್ ಜಿಲ್ಲೆ, ಮುಳಬಾಗಲ್ ತಾಲೂಕಿನಲ್ಲೇ ಡಿ ಎಸ್ ಎಸ್ ಅನ್ನೋ ಒಂದು ಸಂಘ ಉದ್ಭವ ಆಗಿದ್ದು ಮುಳಬಾಗಲ್ ತಾಲೂಕಿನಲ್ಲಿ ಫಸ್ಟ್ ಸ್ವಾತಂತ್ರ್ಯ ಬಂದ ಮೇಲೆ. ಹೆಂಗೆ ಅಂತ ಹೇಳಿದ್ರೆ, ಪೆದ್ದೂರಿನಲ್ಲಿ ಪೆದ್ದೂರು ಅಂತ ಹೇಳ್ಬಿಟ್ಟು ಪೆದ್ದೂರು ವೆಂಕಟರಾಮ್ ಅಂತ ಹೆಸರು ಕೇಳಿದ್ರಲ್ಲಪ್ಪ, ಆ ಊರಿನಲ್ಲಿ ಒಬ್ಬ ವಿದ್ಯಾರ್ಥಿ ಡಿಗ್ರಿ ಕಾಲೇಜ್ ಯಾವಾಗ ಇದ್ದಿ ಇಲ್ವಾ ಇಲ್ವಾ ಕೋಲಾರ್ನಲ್ಲಿ ಓದ್ತಾ ಇದ್ದಾಗ ಅಲ್ಲೊಂದು ಕೊಲೆ ಆಯಿತು. ಆ ಕೊಲೆ ಎಫ್ I R ಆದ್ಮೇಲೆ ಆಗ ನಮ್ಮ ಜನಕ್ಕೆ, ನಮ್ಮ ಮುಂದಿನ ಹಿಂದಿನ ಯಾರು ಮುಖಂಡರಿದ್ದಾರೋ ಅವ್ರ ಜ್ಞಾನೋದಯವಾಗಿ ಈ ತರ ಅನ್ಯಾಯ ಆಗಿದೆ ಅಂತ ಸಂಘಟನೆ ಕಟ್ಟಿರ್ತಕ್ಕಂಥ ಇತಿಹಾಸ ಮುಳಬಾಗಿಲು ತಾಲೂಕಿನಲ್ಲಿದೆ. ಅದು ತಾವ್ಯಾರು ಎಲ್ಲರೂ ಮರಿಬಾರ್ದು. ತಾವ್ಯಾರು ಏನಪ್ಪಾ ಅಂದ್ರೆ, ಆಗ ನಾವು ನಮ್ಮ ಸಂಘದ ಹಿರಿಯರನ್ನ, ನಮ್ಮ ಸಂಘಕ್ಕಾಗಿ ನಮ್ಮ ಜನಕ್ಕಾಗಿ ಓಡಾಡಿರ್ತಕ್ಕಂಥ ಹಿರಿಯರನ್ನ ನಾವೀಗ ಸ್ಮರಣೆ ಸ್ಮರಣೆ ಮಾಡ್ಬೇಕಾಗತ್ತೆ. ಕಾರಣ ಏನಪ್ಪಾ ಅಂದ್ರೆ, ಕೊಸುರೊಡ್ಲಹಳ್ಳಿ ಕದ್ಕೊಸು ಅಂತ ನೀವೆಲ್ಲ ಕೇಳಿರ್ತಾರೆ ಹಳಬರು. ಅಲ್ಲಪ್ಪ, ಹ್ಮ್. ಆಮೇಲೆ ಎರಡನೇ ಕೊಸುವು ಏನಪ್ಪ, ಕೊಸುವು ಕೊಸುವು ಅಂದ್ರೆ ಏನಪ್ಪಾ ಅಂದ್ರೆ, ಅವ್ರ ಜೀವನ ಪರ್ಯಂತಾನು ಸಂಘ ಜನಾಂಗ ಸಂಘ ಜನಾಂಗ ಓಡಾಡಿ ಓಡಾಡಿ ಗಡ್ಡೆಗಳು ಬೆಳೆಸ್ಕೊಂಡ್ಬಿಟ್ಟಿದ್ರು. ಆ ಥರ ಓಡಾಡಿರ್ತಕ್ಕಂಥ ಜನ ಪೆದ್ದ ಕೊಸುವು ಚಿನ್ನ ಕೊಸುವು. ಅವರಾದ್ಮೇಲೆ ಚಾಲಂಗುಂಟೆ ಚಲಪತಿ, ಎನ್ ಎಂ ಅಮರ್ನಾಥ್, ಮತ್ತೆ Peddur Venkataramu, L L B Srinivasu, K G Narayana Swamy, ಮತ್ತೆ ತಾವೆಲ್ಲರ ಕೇಳಿಸ್ಕೊಳ್ತಾ ಇರ್ಬೇಕು. ಆವಾಗಲಿಂದ ನಮ್ಮ ಗುಡುಗು ಮಾಸ್ಟ್ರು, ಯಾಕಂದ್ರೆ ಸೀನಿಯರ್ ಆಗಿದ್ದಾರೆ, ಸ್ವಲ್ಪ ವಯಸ್ಸಾಗಿದೆ, ಎಲ್ಲೋದ್ರೂ ಬೇಕಾದ್ರೆ ಪೆನ್ನು ಊಟನ ಪಕ್ಕಕ್ಕಿಡ್ತಾರೆ, ಗೊಡುಗು ಮಾತ್ರ ಹಿಂಗೆ ಹಾಕೊಂಡಿರ್ತಾರೆ. ಅಂದ್ರೆ ಗೊಡುಗು ಮೇಷ್ಟ್ರು ಅಂತ ಅವ್ರು ಕೂಡ ಅವ್ರ ಓಡಾಟನೂ ತುಂಬಾ ಜಾಸ್ತಿ ಇದೆ. ಅವರ ಒಂದು ಸಲಹೆಗಳನ್ನು ಪಡೆಯಿರಿ. ಈಗಿರ್ತಕ್ಕಂಥ ನಮ್ಮ ಕಿರಿಯರು ಅಂದ್ರೆ ಅವ್ರ ಮುಖಂಡ್ರೆ, ಅವರು ಹಿರಿಯರು, ಇವರು ಕಿರಿಯರು, ಇವರನ್ನು ಒಂದು ಹತ್ತು ಜನ, ಅವರೊಂದು ಒಂದು ಹತ್ತು ಜನನ ತಗೊಳ್ಳಿ ವಿಶ್ವಾಸಕ್ಕೆ, ಒಂದು ಕಮಿಟಿ ಮಾಡ್ರಿ. ಅವರ ಮಾರ್ಗದರ್ಶಕಗಳನ್ನು ಪಾಲನೆ ಮಾಡಿ, ಅವ್ರು ಯಾವ ಸಹ ಸಲಹೆ ಸೂಚನೆಗಳನ್ನು ತಾವು ಗಮನ ಹರಿಸಿ ಯಾವ ತರ ಪ್ಲಾನ್ ಮಾಡಬೇಕಂತ ಒಂದು ಪ್ಲಾನ್ ಮಾಡಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ನನ್ನ ಒಂದು ಮನವಿಯನ್ನ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ನಮ್ಮ ಇವ್ರು ಹೇಳಿದ್ರು, ಏನಾದರೂ ಗೊತ್ತಿರೋದು ಕೆಲಸ ಮಾಡಬೇಕು ಅಂತ. ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಹೇಳಿದ್ರು ಎರಡು ಪಾಯಿಂಟ್ಗಳನ್ನು ಕೂಡ ನಾವು ಈಗಾಗಲೇ ಅದು ಶಾಸಕರ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಸಭೆಗೆ ಹೇಳ್ತಾ ಇದ್ದೀನಿ. ಮೈಸೂರು ಕೆ ಆರ್ ಮಾರ್ಕೆಟ್ ಅಂತ ನೋಡಿದ್ರೇನಪ್ಪ ಮೈಸೂರಿನಲ್ಲಿ? ಅಲ್ಲಿ ಏನಿದೆ, ಸುತ್ತಲೂ ವಿಶಾಲವಾದಂಥ ರಸ್ತೆ, ಮಧ್ಯದಲ್ಲಿ ಒಂದು ರಾ ಒಂದು ಗೋಪುರ. ಆ ಗೋಪುರದಲ್ಲಿ ಯಾರನ್ನ ಇಟ್ಟಿದ್ದಾರೆ ನೋಡಿದ್ರಾ? ಮಹಾರಾಜರನ್ನ ಇಟ್ಟಿದ್ದಾರಪ್ಪ. ಅದೇ ತರ ಈಗ ಅಂಬೇಡ್ಕರ್ ಸರ್ಕಲ್ ಅನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಶಾಸಕರ ಗಮನಕ್ಕೆ ಬಂದಿದೆ. ಹತ್ತಿರದಲ್ಲಿ ಅವರು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಇತಿಹಾಸ ಪುಟಗಳಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ್ ಹೆಸರು ಸೇರ್ಪಡೆಯಾಗೋದಕ್ಕೆ ಅದೊಂದು ಮೂಲ ಕಾರಣ ಅಂತ ನಾನು ಭಾವಿಸ್ತೀನಿ. ಸೊ ಅದಾದ್ಮೇಲೆ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಹೇಳಿದ್ರು, ಅಂಬೇಡ್ಕರ್ ದೊಡ್ಡ ಬಜಾರ್ ಅಂತ ಇದ್ದಿದ್ದು ಅಂಬೇಡ್ಕರ್ ಬ ಬೀದಿ ಅಂತ ನಾಮಕರಣ ಆಗಿರೋದು ನಿಜಾನೇ, ನಮ್ಮ ಗುಡುಗ್ಮೇಶ್ ಹೇಳ್ತಾ ಇರೋದು ನಿಜಾನೇ. ಅದು ಈಗ ನಮ್ಮ ನಗರಸಭೆಯಲ್ಲಿ ನಮ್ಮ ಕಮಿಷನರ್ ಅವರ ಮುಖಂಡತ್ವದಲ್ಲಿ ಈಗಾಗಲೇ ಚರ್ಚೆ ಆಯಿತು. ಅದನ್ನ ತಕ್ಷಣದಿಂದ ಅಂಬೇಡ್ಕರ್ ಜಯಂತಿ ಒಳಗಡೆ ನೀವು ಶಾಸಕರ ಮಾರ್ಗದರ್ಶನದಂತೆ ಶಾಸಕರು ಹೇಳಿದ್ದು, ತಕ್ಷಣ ಅಂಬೇಡ್ಕರ್ ಜಯಂತಿ ಒಳಗಡೆ ಅಲ್ಲಿ ಅಂಬೇಡ್ಕರ್ ಬೀದಿ ಅಂತ ನೀವು ಬರ್ಸಿ ಬೋರ್ಡ್ ಕಟ್ಟಬೇಕಂತ ಈಗಾಗಲೇ.
ಆದರೆ ಕಾನೂನುಬದ್ಧ ಕಾನೂನು ಚೌಕಟ್ಟಿನಲ್ಲಿ ಪೂರ್ವಭಾವಿ ಸಭೆ ಕರಿಬೇಕು, ಕರೆದಿದ್ದಾರೆ. ಅಂದ್ರೆ ಇದೆಲ್ಲ ಪ್ಲಾನ್ ಈಗಾಗಲೇ ಎಲ್ಲ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗೋಗಿದೆ. ಹೌದಪ್ಪ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? No P number, original hundred number, form number ಒಂದೇ. ಆದ್ರಿಂದ ದಯವಿಟ್ಟು ಇವರು ಹಳಬರು ಅವ್ರ ಸೀನಿಯರ್ಸ್ ಏನಿದ್ದಾರೆ ಅವರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಒಂದು ಹತ್ತು ಹದಿನೈದು ಜನ ಕಮಿಟಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು.
ಪಿ ನಂಬರ್ ಕಾದು
ಇದು ಸ್ವಲ್ಪ ತಿರುಗಿ ಒಂದು ನಿಮಿಷ.
ದುರಸ್ತಿ.
ಯಾತಕ್ಕಪ್ಪ ಅಂದ್ರೆ ಒಬ್ಬ ಇಒ ಒಬ್ಬರೇ ಈ ತಾಲೂಕೆಲ್ಲ ನೀವೇನ್ ಹೇಳ್ತಾ ಇದ್ದೀರಾ, ತಾವೆಲ್ಲ ನಾನು ನಾನು ಹೇಳ್ತೇನೆ ಪಲ್ಲಕ್ಕಿ ಬರ್ಬೇಕು ಹೋಬಳಿಯಿಂದ ಅಂತ ಹೇಳ್ತೀರಾ. ಪಲ್ಲಕ್ಕಿ ಬಂದ್ರೆ, ಪಲ್ಲಕ್ಕಿ ಒಂದು ಬಂದ್ರೆ ಸಾಕಾಗಲ್ಲ. ಪಲ್ಲಕ್ಕಿ ಜೊತೆಯಲ್ಲಿ ಆ ಪಿ ಡಿ ಹೋಗಿ ಅವ್ರ ಮಾರ್ಗದರ್ಶನ ನೀಡಬೇಕಾಗುತ್ತೆ. ನಿಮ್ಮ ಪಲ್ಲಕ್ಕಿ ಜೊತೆಯಲ್ಲಿ ನಿಮ್ಮ ಜನ ಎಷ್ಟು ಜನ ಕರ್ಕೊಂಡು ಬಂದಿದ್ದೀರಾ ಪಂಚಾಯತಿಯಿಂದ? ಏನು ಪಂಚಾಯ ಪಲ್ಲಕ್ಕಿ ಮಾತ್ರ ಲೈನಾಗಿ ಹೋಗ್ತಾ ಇರ್ತವೆ, ನಮ್ಮನ್ನು ಬಿಟ್ಟರೆ ಬೇರೆ ಯಾರು ಜನನೇ ಇರಲ್ಲ. ಅದು ತಾವೆಲ್ಲ ಗಮನಿಸಿರ್ತೀರ. ಆದ್ರಿಂದ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ, ಪಿ ಡಿ ಹೋಗಿ ಏನ್ ನೀವು ಡೈರೆಕ್ಷನ್ ಕೊಡ್ತಾರೋ ಬರೀ ಪಲ್ಲಕ್ಕಿ ಅಲ್ಲ, ಪಲ್ಲಕ್ಕಿ ಜೊತೆಯಲ್ಲಿ ನಿಮ್ಮ ಪಂಚಾಯತಿಯಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಅದಂತ ತಾವು ಗಮನಕ್ಕೆ ತಗೋಬೇಕಾಗುತ್ತೆ ಸರ್. ಸೊ ಅದಾದ್ಮೇಲೆ ನಾವು ಅಷ್ಟೇ ಒಂದು ಮನೆ ನೂರು ಬಾಗಿಲಾಗಿದ್ದೀವಿ, ಸಂತೋಷ. ಯಾಕೆಂದ್ರೆ ಅದು ಜನ ಬೆಳೆದಂಗೆ ನಾವು ಬಾಗ ಅಣ್ಣ ತಮ್ಮಂದ್ರ ಬಾಗಿಲಾಗಿದ್ದೀವಿ ಹೊರತು ನಾವೇನು ಎಲ್ಲ ಒಂದೇ. ಎಮರ್ಜೆನ್ಸಿ ಬಂದಾಗ ನಾವೆಲ್ಲ ಒಂದೇ. ಈಗ ಈ ಬಿಲ್ಡಿಂಗ್ನಲ್ಲಿ ಒಂದು ಹತ್ತು ಇಪ್ಪತ್ತು ಲೈಟ್ಗಳು ಕಾಣಿಸ್ತಾ ಇದೆ, ಕಾಣಿಸ್ತಾ ಇಲ್ಲೇನಪ್ಪ? ಒಂದೊಂದು ಸ್ವಿಚ್ ಆಫ್ ಮಾಡ್ತೀವಿ, ಏನು ಸಮಸ್ಯೆ ಇಲ್ದಾಗ. ಎಮರ್ಜೆನ್ಸಿ ಆದಾಗ ಒಂದು ಡಿ ಪಿ ಆಫ್ ಮಾಡ್ಬಿಡ್ತೀವಿ, ಆ ಡಿ ಪಿನೇ ನಾವೆಲ್ಲ. ಆದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಶಾಸಕರ ಜೊತೆಲಿರೋಣ. ಆಗಲೇ ಟೈಮ್ ನೋಡ್ತಾ ಇದ್ದಾರೆ, ಒಗ್ಗಟ್ಟಾಗಿ ಜೊತೆಲಿರೋಣ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಏನು ನಮ್ಗೆ ಬೆನಿಫಿಟ್ ಬೇಕೋ ಅವ್ರ ಮುಖಾಂತರ ನಾವು ತಗೊಳ್ಳೋ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್. ಸ್ಪಷ್ಟವಾಗಿ ಮಾತಾಡಿದ್ರ ಮಾತಾಡಿ
ಸೋಮಣ್ಣ.
ಎಲ್ಲ ಅನ್ನ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಪೂರ್ವಭಾವಿಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ.